ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ಕೆಲವೊಂದ್ಸತಿ ಕೆಲವೊಂದು ವಿಚಾರಗಳ ಬಗ್ಗೆ ತುಂಬಾ ಸ್ಟ್ರಿಕ್ಟ್ ಆಗಿ ಸರ್ಕಾರದವರು ಆಕ್ಷನ್ ತಗೋತಾರೆ ಅಂತ ಹೇಳಿದ್ರು ನಮ್ ಜನ ತುಂಬಾ ನೆಗ್ಲೆಕ್ಟ್ ಮಾಡ್ತಾರೆ. ನೋಡಿ, ಇವಾಗ ಮೊದ್ಲಿನ ತರ ಸರ್ಕಾರದವರು ಉಡಾಫೆ ಮಾಡೋದಾಗಿರ್ಬೋದು ಅಥವಾ ಏ ಬಿಡು ಅವ್ರೇನು ಮಾಡ್ಕೊಳಲ್ಲ ಅಷ್ಟೇ, ಈ ಸರ್ಕಾರದವರು ಇಷ್ಟು ಹಾಗೆ ಹೇಗೆ ಅಂತ ನಾವ್ ಯಾವಾಗ ಉಡಾಫೆ ಮಾಡೋದಕ್ ಶುರು ಮಾಡ್ತೀವಿ, ಅವರು ತುಂಬಾ ಸ್ಟ್ರಿಕ್ಟ್ ಆಗಿ ಆಕ್ಷನ್ ತಗೊಂತಾ ಇದ್ದಾರೆ. ಸ್ಪೆಷಲಿ ಈ ration card ವಿಚಾರವಾಗಿ. ಬೇರೆ ವಿಚಾರವಾಗಿ ಇವ್ರು ಉಡಾಫೆ ಮಾಡ್ತಾ ಇದ್ದಾರೆ, ಹಣನ ಕರೆಕ್ಟ್ ಆಗಿ ಕೊಡ್ತಾ ಇಲ್ಲ, ಅದು ಇದು ನಮ್ಗೆ ಪ್ರಾಬ್ಲಮ್ ಇದ್ದಿದ್ದೇನೆ. ಬಟ್ ಇದಕ್ಕಿಂತ ಮುಖ್ಯವಾಗಿ ಇವಾಗ ration card ಅಲ್ಲಿ ಸಿಕ್ಕಾಪಟ್ಟೆ ಒಡೆತನ ಕೊಡ್ತಾ ಇರುವಂತದ್ದು. ಎಂಡ್ ಆಫ್ the day ಕೆಲವೊಂದಷ್ಟು ಜನಕ್ಕೆ ಏನಾಗುತ್ತೆ ಅಂದ್ರೆ ಈ ration card ಕ್ಯಾನ್ಸಲೇಷನ್ ಮಾಡ್ತಾ ಇರೋದು ಒಳ್ಳೇದು ಅಂತ ಅನ್ಸುತ್ತೆ. ಕೆಲವ್ರಿಗೆ ಏನಾಗುತ್ತೆ, ಅಯ್ಯೋ ಸುಮ್ನೆ ಇದೆಲ್ಲ ಡ್ರೌಗಳು ಮಾಡ್ತಾ ಇದ್ದಾರೆ, ಅವ್ರಿಗೆ ಕಾಸು ಕೊಡೋದಿಕ್ಕಾಗೋದಿಲ್ಲ, ಅದಕ್ಕೇನೆ ಇಷ್ಟೊಂದೆಲ್ಲ ration card ನ ಕ್ಯಾನ್ಸಲ್ ಮಾಡಿದ್ರೆ ಅವ್ರಿಗೆ ಹಣ ಉಳಿಯುತ್ತಲ್ವಾ ಅನ್ನೋಷ್ಟು ಟೀಕೆನು ಸಹ ಮಾಡ್ತಾ ಇದ್ದಾರೆ. ಸೊ ಈಗ ಎಂಡ್ ಆಫ್ the day ನಾವ್ ಆಸ್ ಎ ಕಾಮನ್ ಪೀಪಲ್ ನೋಡೋದಾದ್ರೆ ಏನು ಅಂತ ಅಂದ್ರೆ, ಯಾರಿಗೆ ಈ ಸೌಲಭ್ಯಗಳು ತಲುಪಬೇಕೋ ಅಂತವ್ರಿಗೆ ತಲುಪಿಬಿಟ್ರೆ ಒಳ್ಳೇದು, ಅಂತವ್ರಿಗೆ ಮಾತ್ರ ತಲುಪಬೇಕು, ಬೇರೆಯವ್ರಿಗೆ ತಲುಪೋದು ಬೇಡ. ಯಾಕಂದ್ರೆ ಇವಾಗ ನೋಡಿ, G S T payer, government ಎಂಪ್ಲಾಯಿಗಳು, ಈ ತರ ಎಲ್ಲರೂ ಇದ್ದವರೆಲ್ಲ ration card ಮಾಡಿಸ್ಕೊಂಡ್ರು ಬೇರೆಯವ್ರಿಗೆಲ್ಲ ಹೊಡ್ತಾ ಬಿತ್ತು. ಸೊ ಈ ಪ್ರೋಸೆಸ್ ಏನಿದೆ, ಈ ಕ್ಯಾನ್ಸಲೇಷನ್ ಪ್ರೋಸೆಸ್ ಏನಿದೆ, ಇವತ್ತು ನಾಳೆಗೆ ಮುಗಿಯೋದಲ್ಲ, ಎಷ್ಟು ವರ್ಷ ಬೇಕಾದ್ರೂ ತಗೋಬಹುದು ಅಂತಾನು ನಿಮಗ್ ನಾನು ಹೇಳಿದ್ದೆ. ಸೊ ಈಗ ಹೋದ್ ತಿಂಗಳು ನಿಮಗೆ ಒಂದಷ್ಟು ration card ಕ್ಯಾನ್ಸಲೇಷನ್ ಮಾಡಿದ್ದು ಪಟ್ಟಿನ ನಾನು ನಿಮ್ಗೆ ಹೇಳ್ದೆ. ಈ ತಿಂಗಳು ಸಹ ನಿಮ್ಗೆ ration card ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಪ್ರತಿ ತಿಂಗಳು, ಪ್ರತಿ ಸೆಕೆಂಡ್, ಪ್ರತಿ ಮಿನಿಟ್ ನಿಮ್ಗೆ ಕ್ಯಾನ್ಸಲೇಷನ್ ಮಾಡ್ತಾ ಬರ್ತಾ ಇದ್ದಾರೆ ಸರ್ಕಾರದವರು. ಅದರಲ್ಲಿ ತುಂಬಾ ಜನರು ತಪ್ಪಾಗೂ ಕ್ಯಾನ್ಸಲೇಷನ್ ಆಗ್ತಾ ಇದೆ, ಅಂತವ್ರಿಗೂ ಪರಿಹಾರ ಕೊಟ್ಟಿದ್ದಾರೆ. ಕ್ಯಾನ್ಸಲೇಷನ್ ಆಗಿದ್ರೆ ನಮ್ಮ ಆಫೀಸ್ ಆಹಾರ ಇಲಾಖೆಗೆ ಬಂದು ನೀವು ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿದ್ರೆ ನಾವು ಅದನ್ನ ವಾಪಸ್ ಸರಿ ಮಾಡ್ಕೊಡ್ತೀವಿ ಅಂತಾನು ಹೇಳಿದ್ದಾರೆ. ಬಟ್ ಲೀಗಲ್ ಆಗಿ ಆ ತುಂಬಾ ಜನದ್ದು ಒಳ್ಳೆ ರೀತಿಯಲ್ಲಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಈ ತಿಂಗಳ ಒಂದು ಪಟ್ಟಿ ಕೂಡ ರಿಲೀಸ್ ಮಾಡಿದ್ದಾರೆ. ನಿಮ್ಮ ಜಿಲ್ಲೆದು ಈ ಪಟ್ಟಿಯಲ್ಲಿ ಇದೆಯಾ ಅಂತ ಹೇಳಿ ನೋಡಿ. ಇವಾಗ ನೋಡಿ, ಬರೋಬ್ಬರಿ ಇಪ್ಪತ್ತೊಂದ್ ಸಾವಿರದ ಒಂಬೈನೂರ ಎಪ್ಪತ್ತು ಬಿ ಪಿ ಎಲ್ ration ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ ಸರ್ಕಾರದವರು. ಸೊ ಪಟ್ಟಿಯಲ್ಲಿ ಯಾರ್ಯಾರ್ದು ಲಿಸ್ಟ್ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀನಿ ನೋಡಿ. ಫಸ್ಟ್ ಬೆಳಗಾವಿ ಜಿಲ್ಲೆಯಲ್ಲಿ ಹತ್ತೊಂಬತ್ತು ಸಾವಿರದ ನಾನೂರ ಎಂಬತ್ತಾರು, ಇದನ್ನೇ ಹೈಯೆಸ್ಟ್ ಆಗಿ ಕೊಟ್ಟಿರುವಂತದ್ದು ನಮಗೆ. ಸೊ ಹೈಯೆಸ್ಟ್ ಹತ್ತೊಂಬತ್ತು ಸಾವಿರ ಜನರ ಒಂದು ration card ಬೆಳಗಾವಿಯಲ್ಲೇ ಕ್ಯಾನ್ಸಲ್ ಆಗಿದೆ. ಬೀದರಲ್ಲಿ ಎಂಟುನೂರ ಹದಿನಾಲ್ಕು ಕ್ಯಾನ್ಸಲ್ ಆಗಿದೆ. ಆ ಬಾಗಲಕೋಟೆಯಲ್ಲಿ ಒಂಬೈನೂರ ತೊಂಬತ್ತೈದು ಕ್ಯಾನ್ಸಲ್ ಆಗಿದೆ. ಹಾಸನಲ್ಲಿ ಸಾವಿರದ ಮೂವತ್ತು ಕ್ಯಾನ್ಸಲ್ ಆಗಿದೆ. ಬಳ್ಳಾರಿ ಇನ್ನೂರ ಐವತ್ತಾರು ಕ್ಯಾನ್ಸಲ್, ಬೆಂಗಳೂರು ಈಸ್ಟ್ ಐನೂರ ಮೂವತ್ತೊಂದು, ಹಾವೇರಿ ಮುನ್ನೂರ ಮೂವತ್ತ್ ಮೂರು, ಕಲಬುರಗಿ ಸಾವಿರದ ನಾನೂರ ತೊಂಬತ್ತೇಳು, ತುಮಕೂರು ಸಾವಿರದ ನಲ್ವತ್ನಾಲ್ಕು, ಮೈಸೂರು ಎರಡ್ ಸಾವಿರದ ನಾನೂರ ನಲ್ವತ್ತೊಂದು, ಕೊಪ್ಪಳದಲ್ಲಿ ಐವತ್ ಐನೂರ ಐವತ್ತಾರು, ಮಂಡ್ಯ ಸಾವಿರದ ನೂರ ಅರವತ್ತೆಂಟು, ವಿಜಯನಗರ ಇನ್ನೂರ ಹದಿನಾಲ್ಕು, ವಿಜಯಪುರ ಆರ್ನೂರ ಐವತ್ನಾಲ್ಕು, ಯಾದಗಿರಿ ನೂರ ನೂರ ಅರವತ್ತೊಂಬತ್ತು. ಸೊ ಓವರ್ ಆಲ್ ಇವಾಗ ಬರೋಬ್ಬರಿ ಒಂದು ಇಪ್ಪತ್ತೆರಡು ಸಾವಿರ ರೇಷನ್ ಕಾರ್ಡ್ಗಳನ್ನ ಸರ್ಕಾರದವರು ಕ್ಯಾನ್ಸಲ್ ಮಾಡಿದ್ದಾರೆ ಈ ತಿಂಗಳು. ಸೊ ನಾನು ಹೇಳಿರುವಂತ ಪಟ್ಟಿಯಲ್ಲಿ ನಿಮ್ಮ ಜಿಲ್ಲೆ ಸಹ ಇದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗಿರತ್ತೆ. ಅಂದ್ರೆ ತುಂಬಾ ಮಟ್ಟದಲ್ಲಿ ಜಾಸ್ತಿ ಆಗಿರೋದು ನಮ್ಗೆ ಬೆಳಗಾವಿಯಲ್ಲಿ. ಅದ್ ಬಿಟ್ಟು ಮಿಕ್ಕಿದೆಲ್ಲ ಓಕೆ, ಒಂದು ಆವರೇಜ್ ರೇಂಜ್ ಅಲ್ಲಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಸೊ ಬೆಳಗಾವಿ ಅವ್ರು ಯಾಕೆ ಇಷ್ಟೊಂದು ತಪ್ಪು ಡಾಕ್ಯುಮೆಂಟ್ಸ್ ಕೊಟ್ಕೊಂಡು ಮಾಡಿಸ್ಕೊಂಡಿದೀರಾ ಅಂತ ಹೇಳಿ ನೋಡಿ ಎದ್ ಕಾಣಿಸ್ತಾ ಇದೆ ಸರ್ಕಾರದವ್ರು. ಆಮೇಲೆ ಈ ಜಿಲ್ಲೆಯವ್ರನ್ನ ಬ್ಲೇಮ್ ಮಾಡೋದಕ್ಕೆ ಶುರು ಮಾಡ್ತಾರೆ, ಓ ಏನಪ್ಪಾ ಇದು ಇಷ್ಟೊಂದು ಫೇಕ್ ಡಾಕ್ಯುಮೆಂಟ್ಸ್ ನ ಮಾಡಿಸ್ಕೊಂಡಿದ್ದಾರೆ ಈ ಜಿಲ್ಲೆಯವರು ಅಂತ ಹೇಳಿ. ಇದನ್ನೆಲ್ಲ ಮಾಡಿಸ್ಕೊಳಕ್ ಹೋಗ್ಬೇಡಿ, ಮಾಡ್ಕೊಳ್ಳೋದಿಕ್ ಹೋಗ್ಬೇಡಿ. ಲೀಗಲ್ ಆಗಿ ಮಾಡಿಸ್ಕೊಂಡಿದ್ರೆ ಓಕೆ, ಇಲ್ಲಿಗಲ್ ಆಗಿ ಮಾಡಿಸ್ಕೊಂಡಿದ್ರೆ ನೀವಾಗ ನೀವೇ ಹ್ಯಾಂಡ್ ಓವರ್ ಮಾಡಿ, ಇಲ್ಲ ಅಂತಂದ್ರೆ ನಿಮ್ಗೆನೆ ಎಂಡ್ ಆಫ್ the day ತೊಂದರೆ ಆಗುತ್ತೆ. ಸೊ ಇದು ಈ ತಿಂಗಳ ಒಂದು ಕ್ಯಾನ್ಸಲೇಷನ್ ಪಟ್ಟಿ. ಹಾಗೇನೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಈ ತಿಂಗಳು ಕಡೆಯ ದಿನಾಂಕ. ಇದನ್ನ ಮಾಡಿಸ್ಕೊಂಡಿಲ್ಲ ಅಂದ್ರೂ ಸಹ ನೆಕ್ಸ್ಟ್ ಮುಂದಿನ ತಿಂಗಳು ಲಿಸ್ಟ್ ಅಲ್ಲಿ ನಿಮ್ಮ ಒಂದು ಲಿಸ್ಟ್ ಹೆಸರು ಕೂಡ ಬರುತ್ತೆ. ಈ ಕ್ಯಾನ್ಸಲೇಷನ್ ಪಟ್ಟಿನ ಎಲ್ಲಿ ಹೋಗಿ ಚೆಕ್ ಮಾಡಬೇಕು ಅಂದ್ರೆ ಆಹಾರ ಇಲಾಖೆಯ ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡಬೇಕು. ಕ್ಯಾನ್ಸಲ್ ಆಗಿದೆಯಾ ಅಥವಾ ಇದೆಯಾ ಅಂತ ಹೇಳಿ ಅಲ್ಲೇ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಸೊ ಮುಂದಿನ ತಿಂಗಳು ಮತ್ತೆ ಎಚ್ಚರದಿಂದ ಇರಿ. ಈ ತಿಂಗಳು ಇ ಕೆ ವೈ ಸಿನ ಮಾಡಿಸಿಲ್ಲ ಅಂದ್ರೆ ಮುಂದಿನ ತಿಂಗಳು ನಿಮ್ ರೇಷನ್ ಕಾರ್ಡ್ ಕೂಡ ಕ್ಯಾನ್ಸಲೇಷನ್ ಆಗುತ್ತೆ. ಮೂವತ್ತೊಂದನೇ ತಾರೀಕು ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆವರೆಗೂ ನಿಮಗೆ ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ಕಾಲಾವಕಾಶ ಇದೆ. ರೇಷನ್ ಡಿಪೋಗಳಲ್ಲಿ ಉಚಿತವಾಗಿ ಮಾಡ್ಕೊಡ್ತಾ ಇದ್ದಾರೆ. ಆಧಾರ್ ಕಾರ್ಡು, ರೇಷನ್ ಕಾರ್ಡು, ಮನೆಯಲ್ಲಿರೋ ಎಲ್ಲ ಸದಸ್ಯರು ಹೋಗಿ ಇ ಕೆ ವೈ ಸಿನ ಮಾಡಿಸ್ಕೊಳ್ಳಿ. ಇಲ್ಲಾಂದ್ರೆ ಮುಂದಿನ ತಿಂಗಳು ನಿಮ್ಮ ಹೆಸರು ಕೂಡ ಪಟ್ಟಿಯಲ್ಲಿ ಬರುತ್ತೆ, ration card ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ. ಸೊ ಇದಾಗಿತ್ತು ರೇಷನ್ ಕಾರ್ಡಿನ ಮತ್ತೊಂದು ಅಪ್ಡೇಟು, ಇವಾಗ ಬಂದಿರುವಂತ ಅಪ್ಡೇಟು. ಇದೇ ರೀತಿ ವಿಡಿಯೋಸ್ಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.